ಇನ್ನು ಸಹಜ ಎಕ್ಸಿಟ್ ಪೋಲ್ನ ಸಂಖ್ಯೆಗಳು ಬಿಜೆಪಿ ಅವರಲ್ಲಿ ಉತ್ಸಾಹವನ್ನು ಜಾಸ್ತಿ ಮಾಡಿದ್ದಾವೆ. ಅವರಿಗಾಗಲೇ ಮೀಟಿಂಗ್ ಮಾಡಿ ನಾಳೆ ಸಂಭ್ರಮಾಚರಣೆ ಎಲ್ಲೆಲ್ಲಿ ಹೆಂಗೆಂಗೆ ಮಾಡಬೇಕು ಅನ್ನೋ ಲೆವೆಲ್ಲಿಗೆ ತಯಾರಾಗ್ತಾ ಇದ್ದಾರೆ. ಎಕ್ಸಿಟ್ ಪೋಲ್ಗಳು ಕಳೆದ ಸಲಕ್ಕಿಂತ, ಅಂದರೆ ಎಕ್ಸಿಟ್ ಪೋಲ್ಗಳು ಹೇಳಿದ ರೀತಿಯಲ್ಲಿ ಕಳೆದ ಸಲಕ್ಕಿಂತ ಬಿಜೆಪಿ ತುಂಬ ಜಾಸ್ತಿಯಾಗಿ ಎನ್ ಡಿ ಎ ತುಂಬ ಜಾಸ್ತಿ ಆದರೆ ಮೋದಿ ತಮ್ಮ ಮನೆಯಿಂದ ಬಿಜೆಪಿ ಕಚೇರಿಯ ತನಕ ಒಂದು ರ್ಯಾಲಿ ರೋಡ್ ಶೋನು ಮಾಡ್ತಾರಂತೆ. ನಾಳೆ ರೋಡ್ ಶೋ ಮಾಡ್ತಾರಂತೆ. ಲೋಕ ಕಲ್ಯಾಣ ಮಾರ್ಗದಲ್ಲಿರುವ ಮೋದಿ ನಿವಾಸದಿಂದ ಬಿಜೆಪಿ ಕೇಂದ್ರ ಕಚೇರಿಯ ತನಕ ನಾಲ್ಕು ಕಿಲೋಮೀಟರ್ ರೋಡ್ ಶೋ ಮಾಡ್ತಾರಂತೆ. ಸಂಜೆ ನಾಲ್ಕು ಗಂಟೆಗೆ ರಿಸಲ್ಟ್ ನೋಡ್ಕೊಂಡು ಅದರ ತೀರ್ಮಾನ ಮಾಡ್ತಾರಂತೆ. ಇವತ್ತು Modi, Amit Shah, J P Nadda back to back ಸರಣಿ ಮೀಟಿಂಗ್ಗಳನ್ನು ಮಾಡಿದರು. ಇಡೀ ದಿವಸ ಮೀಟಿಂಗ್ ಆಗ್ತಾ ಇತ್ತು ಇವತ್ತು. ಇನ್ನೊಂದು ಕಡೆ ಸೋನಿಯಾ ಗಾಂಧಿ ಅವರು ಹೇಳ್ತಾರೆ, ತಡೀರಿ, ರಿಸಲ್ಟ್ ಬರಲಿ, ಕಾಯಿರಿ ಒಂದು ಸ್ವಲ್ಪ ಅಂತ. ಎಕ್ಸಿಟ್ ಪೋಲ್ಗೆ ವಿರುದ್ಧವಾದ ಫಲಿತಾಂಶ ನಮಗೆ ಸಿಗುತ್ತೆ, ಸರ್ವೆ ಮೇಲಲ್ಲ, ನಮಗೆ ಫಲಿತಾಂಶದ ಮೇಲೆ ನಂಬಿಕೆ ಇದೆ, ರಿಸಲ್ಟ್ ಬರೋ ತನಕ ಕಾಯೋಣ ಅಂದರು ಸೋನಿಯಾ ಗಾಂಧಿ ಅವರು. ಕೇಳಿಸ್ಕೊಳ್ಳಿ.
How hopeful you are to form the government, ma'am? Well, we are very hopeful that our results are completely the opposite of what the exit poll is.
Yeah, madam
How hopeful you are to form the government, ma'am? Well, we are very hopeful that our results are completely the opposite of what the exit poll is.
Yeah, madam.
How hopeful.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.